ಹ್ಞೂ
ಸುತ್ತಿ ಮತ್ತೆ ಇಳ್ಸೋಕಂದ್ರೆ ಆರು ಏಳು ಸಾವಿರ ಮೇಲೆ ಹೋಕ್ಕವೆ.
ಮೋಟ್ರ್ ಸುಟ್
ಈ ಥರ ರೈತರು ಭಾಳ ಕಷ್ಟ, ಏನು ಮಾಡೋಕ್ಕಾಗಲ್ಲಪ್ಪ ಜೀವನ ಮಾಡಿ.
ಹ್ಞೂ ಹ್ಞೂ
ಪಕ್ಕದ ಹೊಲ್ದಾರ ಅಲ್ಲಿ ಮೂರು ಪ್ಯಾಕೆಟ್ ಗೊಬ್ಬರ ತಂದ ನಾವು ಹೊತ್ತಿಗೆ ತಗೊಳೋದು, ಅದನ್ನ ಉಗ್ಗೋದು, ಹಂಗೆ ಸುಮ್ಮನೆ ಹುಡುಗಾಟಕತ್ತಲ್ಲ.
ಹ್ಞೂ ಹ್ಞೂ ಆರು ಏಳು ಸಾವಿರ ಲೆಂತ್ ಪೈಪ್ಗಳನ್ನೆಲ್ಲ ಎತ್ಬಿಟ್ಟು ಮತ್ತೆ
ಒಂದು ಆರು ಏಳು ಸಾವಿರ ಹೋಕ್ಕತ್. ಹ್ಞೂ ಎತ್ತಬೇಕು. ಈಗ ನೂರೈವತ್ತು ರೂಪಾಯಿಗೆ ಒಂದು ಲೆಂತ್ ಎತ್ತಿರ್ತಾರೆ.
ಹಾಂ
ಒಂದು ಇಪ್ಪತ್ತು ಪೈಪ್ ಇದ್ವಪ್ಪ, ಎಷ್ಟಾತಪ್ಪ ಮೂರು ಸಾವಿರ ರೂಪಾಯಿ ಎತ್ತು ಎರ್ಸೋದಾತು.
ಹ್ಞೂ ಹ್ಞೂ
ಅದು ಮೋಟ್ರ್ ಸುತ್ತಕ್ಕೆ ಐದಾರು ಸಾವಿರ ಬೇಕು, ಹತ್ತು ಸಾವಿರ ಖರ್ಚಾಕತ್ತೆ.
ಹ್ಞೂ
ನಾವು ಬೆಳೆಯೋದು ಒಂದು ಎಕರೆ ಹೊಲ್ದಾಗ ಇಲ್ಲ ಹದಿನೈದು ರೂಪಾಯಿ ರೇಟು.
ಕ್ಯಾರೆಟ್ ಈ ವರ್ಷ ಏನು ರೇಟಿಗೆ ಕೊಟ್ಟಿದ್ದೀರಾ?
ಹದಿನೈದು ರೂಪಾಯಿ ಪಟ್ಟಿ ನೋಡಿ ಕೊಡ್ತೀನಿ, ಹದಿನೈದು ರೂಪಾಯಿ ಐತಿ.
ಹಾಂ ಹದಿನೈದು ರೂಪಾಯಿ.
ಹ್ಞೂ ಪಟ್ಟಿ ಕೊಡ್ತೀನಿ.
ಹ್ಞೂ ಕೂಲಿಯರ್ ಖರ್ಚು ಎಷ್ಟು ಬಂದಿದೆ?
ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಕೂಲಿ.
ಬೀಜ ಗೊಬ್ಬರದ್ದು ಮತ್ತು ನಿರ್ವಹಣೆದು?
ಈಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಬೀಜ ಗೊಬ್ಬರಕ್ಕೆ.
ಹಾಂ
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೂಲಿಯವ್ರಿಗೆ ಆಗೈತೆ.
ಹ್ಞೂ
ಅದ್ರಾಗ ಒಂದು ಮೂವತ್ತು ಸಾವಿರ ರೂಪಾಯಿ ಕ್ಯಾರೆಟ್ ಬೆಳೆದ್ವಿ.
ಹ್ಞೂ
ಮೂವತ್ತು ಸಾವಿರ ಅಲ್ಲಿಗೆ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗಿ ಆದಾಯ ಮೂವತ್ತು ಸಾವಿರ ರೂಪಾಯಿ ಸಿಕ್ಕರೆ ಈಗ ಏನು ಲೆಕ್ಕ ಮಾಡಿಬಿಡಲಿ ಅವರೇ.
ಹ್ಞೂ ಹ್ಞೂ
ಈಗ ಆದಾಯ ಮೂವತ್ತು ಸಾವಿರ ಸಿಕ್ಕು, ಖರ್ಚು ನಲ್ವತ್ತು ಸಾವಿರ ಖರ್ಚು ಮಾಡಿದ್ರೆ ಎಷ್ಟು ಸಿಕ್ತು ರೈತರಿಗೆ?
ಹ್ಞೂ ಹ್ಞೂ
ಇನ್ನು ಹತ್ತು ಸಾವಿರ ರೂಪಾಯಿ ಲಾಸ್ ಆತು ನಮಗೆ.
ಹ್ಞೂ
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ, ಮೂವತ್ತು ಸಾವಿರ ರೂಪಾಯಿ ಬಂಡವಾಳ ಸಿಕ್ಕತ್ತೆ.
ಹ್ಞೂ ಹ್ಞೂ
ಮತ್ತು ಈಗ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದು ಮೂವತ್ತು ಸಾವಿರ ರೂಪಾಯಿ ಬಂಡವಾಳ ಸಿಕ್ಕತ್ತೆ, ನಲ್ವತ್ತು ಸಾವಿರ ರೂಪಾಯಿ ಕೂಲಿಯಲ್ಲಿ.
ಹ್ಞೂ ಹ್ಞೂ
ರೋಗ ಬಿದ್ದು ಹೋತಲ್ಲ, ಅದು ರೋಗ ನಿಲ್ಲಿ ಒಣಗ್ತಾವೆ ಎಲ್ಲ. ಈಗ ಆಗಲ್ಲ ಮೆಕ್ಕೆಜೋಳ, ಏನು ಮಾಡೋಕ್ಕಪ್ಪ?
ಹ್ಞೂ
ಯಾ ಮೆಕ್ಕೆಜೋಳ ಹಾಕಿದ್ವಿ, ಹಂಗೆ ಒಣಗೋತು. ಅದು ಎರಡು ವರ್ಷ ಲಾಸ್ ಆಯ್ತು, ಏನೂ ಸಿಗಲಿಲ್ಲ. ಒಂದು ಇಪ್ಪತ್ತು ಚೀಲ ಬೆಳೆಯೋಕ್ಕಾಗಲಿಲ್ಲ ಅದನ್ನ. ಅವರು ಹಿರೂರು ಬೊಬ್ಬಾರ್ ಬೊಬ್ಬೂರು ಫಾರಮ್ನಿಂದ ಕರೆ ಕಳಿಸಿದ್ವಿ ಇಲ್ಲಿಗೆ.
ಹ್ಞೂ
ಹಿರೂರು ಬೊಬ್ಬೂರು ಫಾರಮ್ ಐತಲ್ಲ ಹಿರೂರ್ತಾಗ, ಅವ್ರನ್ನ ಒಳ್ಳೆ ಸೂಲಂಗಿ ಕಿತ್ಕೊಂಡು ಕರೆಸಿದ್ವಿ.
ಹ್ಞೂ ಯಾವ ಟೈಮಿಗೆ ಕರೆಸಿದ್ರಿ ಅವ್ರನ್ನ? ಹ್ಞೂ
ಅವರು ಈ ಮೆಕ್ಕೆಜೋಳ ಮ ಎಲ್ಲ ದಂಟು ಮಣ್ಣು ಎಲ್ಲ ತಗೊಂಡು ಹೋಗಿದ್ರು.
ಹ್ಞೂ ಹ್ಞೂ ಮಣ್ಣು ಪರೀಕ್ಷೆ ಮತ್ತು ಎಲ್ಲ ಪರೀಕ್ಷೆ ಮಾಡಿಸಿದ್ದೀರಾ?
ಹ್ಞೂ ಹ್ಞೂ ಹಾಂ ಅವಾಗ ಯಾರಿಗೆ ಗೊತ್ತಪ್ಪ, ಅವ್ರು ತಗೊಂಡು ಹೋದ್ರು, ಫೋನ್ ಮಾಡಿದರು, ನಿಮ್ಮ ಹೊಲದಲ್ಲಿ ಈ ಪೆಟ್ರೋಲ್ ಚೆಲ್ಲಿದಾಗ ಹೆಂಗೆ ಉರ್ ಉರಿತತ್ತೋ ಆ ಭೂಮಿ ಹಂಗೆ ರೋಗ ಅಳ್ಳಿಗೆ ಆತದು.
ಮತ್ತು ಅದ್ರ ರಿಪೋರ್ಟ್ ಏನಾದ್ರು ಕಲೆಕ್ಟ್ ಮಾಡ್ಕೊಂಡ್ರೆ ಹೆಂಗೆ? ಹಾಂ ತಗೊಂಡೋಗಿದ್ದಾರೆ ಅಷ್ಟೇ, ರಿಪೋರ್ಟ್ ಏನು ಕೊಟ್ಟಿಲ್ಲ. ಹಾಂ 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 ಹ್ಞೂ ಹ್ಞೂ
ಅವಾಯ್ಡ್ ಮಾಡೋಕಂದ್ರೆ ಅದು ಏನು ಮಾಡೋಂಗಿಲ್ಲ.
ಹ್ಞೂ
ಅದು ಶೀತ ಜಾಸ್ತಿ ಆದ್ರೆ ಒಣಗ್ತದೆ ಅದು ಹಂಗೆ ಅದು.
ಹ್ಞೂ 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 ಕೆಮಿಕಲ್ ಮಿಶ್ರಣದಿಂದ ಈ ರೀತಿ ಆಗಿದೆ ಅಂತ ಹೇಳಿದಾರೆ ಅವರು.
ಹ್ಞೂ ಹ್ಞೂ ನೀರು ನೆಲದಲ್ಲಿ ಬಂದಿರೋದು.
ಹಾಂ ಹಾಂ
ಈಗ ನನ್ನ ಆರೋಗ್ಯ ಸರಿ ಇಲ್ದ ಮೇಲೆ ನನ್ನ ಮೈಯಾಗ ಬಂದಿರೋದು ರೋಗನ ಏನು ಮಾಡಕತ್ತಪ್ಪ?
ಹಾಂ ಹಾಂ ಹಾಂ
ನೀನು ಎಷ್ಟೇ ಖರ್ಚು ಮಾಡಿದ್ರು ಬದುಕೋ ರೀತಿ ಇದ್ದರೆ ಬದುಕ್ಬೋದು, ಇಲ್ದ್ರೆ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಕ್ಕೆ ಉಳಿಯೋ ಯೋಗದ ಇರಬೇಕಲ್ಲ ಅದು.
ಹ್ಞೂ ಹ್ಞೂ
ಈಗ ಮ ಆರೋಗ್ಯ ಸರಿ ಇಲ್ದ ಮೇಲೆ ಅದು ಭೂಮಿನ ಅಷ್ಟೇ, ಅದು ಅದು ಒಂದು ಜೀವಾಮೃತ ಇದ್ದಂಗೆ ಅದು.
ಹ್ಞೂ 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 ಹ್ಞೂ
ಈಗ ನಮ್ಮ ಮನುಷ್ಯನ ಹೆಂಗೋ ಅದು ಭೂಮಿನ ಅಷ್ಟೇ. ಭೂಮಿ ರೋಗ ತಗಲಿಕ್ಕೆ ಅಂದ್ರೆ ಇನ್ನೇನು ಫಲವತ್ತ ಫಸಲು ಬರ್ತತೆ, ಅದು ಒಣಗಿ ಹೋಗತ್ತೆ.
ಹೌದೌದು. ಈಗ ಭೂಮಿಗೆ ರೋಗ ಉಣಿಸ್ತಿರೋದೇ ಈ ರ- ಸರ್ಕಾರಿ ಗೊಬ್ಬರಗಳಿಂದ.
ಗೊಬ್ಬರದಿಂದ ಔಷಧಿ, ಈಗ ಹುಲ್ಲಾತು, ಕಳೆನಾಶಕ ಹೊಡಿತಾರೆ, ಲೇಬರ್ ಸಿಗಲ್ಲ.
ಹಾಂ ಹಾಂ ಕೂಲಿಯರ್ ಲೇಬರ್ ಸಿಗಲ್ಲ ತೆಗ್ಸೋಕ್ಕೆ ಕರೆಕ್ಟ್ ಟೈಮಿಗೆ.
ನಮ್ಮ ಟೈಮ್ ಸಿಗ್ಬೇಕಲ್ಲ, ಐನೂರು ರೂಪಾಯಿ ಕೊಡ್ತೀವಿ ಅಂದ್ರೆ ಸಿಗಲ್ಲ, ಹ್ಞೂ ಬರಲ್ಲ, ಲೇಬರೇ ಬರಲ್ಲ.
ಹ್ಞೂ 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 ಹ್ಞೂ
ಅದರಿಂದ ನಾವು ಈಗ ಹುಲ್ಲು ನೋಡು, ಹುಲ್ಲು ಹಂಗೈತೈತೆ, ಏನು ಹುಲ್ಲಕ್ಕಲ್ಲ ಏನು ಬೆಳಿತೀವಪ್ಪ ನಾವು?
ಹ್ಞೂ ಏನು ಬೆಳೆಯೋಕ್ಕಾಗಲ್ಲ.
ಹ್ಞೂ ಈ ವರ್ಷ ನಾಲ್ಕು ತಿಂಗಳು ಅಡಿಕೆ ಗಿಡ ಹಾಕಿದ್ವಿ, ಅದು ಆರು ಏಳು ವರ್ಷ ಬೇಕು.
ಹಾಂ ಹ್ಞೂ ಹ್ಞೂ.
ಜೀವನ ಮಾಡೋದು ಹೆಂಗೆ ನಾವು?
ಕೂಲಿ ಹೋದರೆ ಯಾವ ಮರ ಅಂತ ಘನವಾಗಿ ಜೀವನ ಮಾಡ್ಬೋದು.
ಹ್ಞೂ ಹ್ಞೂ
ಈ ಹೊಲ ಮನೆ ಹತ್ರ ರೈತರ ತಾಗ ಏನು ರೈತರಿಗೆ ಏನು ಸಿಗಲ್ಲ ಫಲವತ್ತು ಜೀವನ, ಅನ್ನ ಗಂಜಿನೂ ಸಿಗಲ್ಲ.
ಹ್ಞೂ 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 ಹ್ಞೂ
ಆ ಮಟ್ಕಾಕತ್ತದ.
ಮತ್ತೆ ಅಡಿಕೆ ಗಿಡದ ಮಧ್ಯೆ ನೀವು ಈ ರೀತಿ ತರಕಾರಿ ಬೆಳೆಯೋದ್ರಿಂದ ಯಾವುದೇ ಲಾಭ ಇಲ್ಲ ಅಂತ ಹೇಳ್ತಿದ್ದೀರ.
ಇಲ್ಲ ಇಲ್ಲ, ಈ ವರ್ಷ ಹಾಕಿದೀವಿ ನಾ, ಇನ್ನು ಈ ವರ್ಷ ಹಾಕಿದೀವ, ಏನು ಲಾಭ?
ಹಾಂ ಹ್ಞೂ ಹ್ಞೂ ಹ್ಞೂ
ಮಳೆಗಾಲ ಆಯ್ತು, ನೀರು ನಿಲ್ತು, ಎಲ್ಲ ಶೀತ ಆಗಿ ಎಲ್ಲ ಹೋಗ್ಬಿಡ್ತು ಉದ್ರಿ ಕೊಳ್ತೋಗಿ.
ಹ್ಞೂ ಹ್ಞೂ
ಯಾತದಿಲ್ಲಪ್ಪ, ಏನೈತೆ ದುಡ್ಡು ಕಾಣಕ್ಕೆ ನಮ್ಗೆ ಜೀವನ ಮಾಡೋದು ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ರೈತರ ಜೀವನ ತುಂಬ ಕಷ್ಟ ಅಂತ ಹೇಳ್ತೀರ.
ಕಷ್ಟ, ಹ್ಞೂ ಕಷ್ಟ ಅದಲ್ಲಪ್ಪ.
ಹ್ಞೂ
ಏನೈತೆ ಹೇಳಿ ಜೀವನ ಮಾಡೋದು ರೈತರಿಗೆ?
ಹ್ಞೂ ಹ್ಞೂ
ನಂದಂತಲ್ಲ, ಇಡೀ ನಮ್ಮ ರಾಜ್ಯದಾಗ, ನಮ್ಮ ಕರ್ನಾಟಕದಾಗಲಿ ಎಲ್ಲೇ ಆಯ್ತು ರೈತರ ನೆಮ್ಮದಿ ಎಲ್ಲಿಲ್ಲ, ಎಲ್ಲಿಲ್ಲ, ಎಲ್ಲೈತೆ ನೆಮ್ಮದಿ ರೈತರಿಗೆ?
ಹ್ಞೂ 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 ಎಲ್ಲಿಲ್ಲ.
ಮತ್ತು ಎಷ್ಟೋ ಜನ ಈ ಬೆಳೆ ಹಾನಿಯಾಗೋದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಈ ಸವಸನೆ ಬೇಡಪ್ಪ ಅಂತ ಸಾಲ ಸೂಲ ಮಾಡ್ಕೊಳೋದು, ಅವನು ಸಾಲದನ್ ಬರೋದು, ಅವನು ಅವ್ರಿಗೆ ರೈತ್ರಿಗೆ ಕಿರುಕುಳ ಕೊಡೋದು, ಇನ್ನೇನು ಮಾಡ್ತಾನೆ ಕಟ್ಲ ಶಕ್ತಿ ಇಲ್ದ ಮೇಲೆ ಅದು ದೇವರೇ ಅಂತ ಕಣ್ಣು ಮುಚ್ಚೋದು.
ಹ್ಞೂ ಹ್ಞೂ ಈ ತೋಟಗಾರಿಕಾ ಇಲಾಖೆಯಿಂದ ನಿಮ್ಗೆ ಯಾವುದೇ ರೀತಿಯ ಸಹಾಯಧನ ಆಗಲಿ ಏನಾದರೂ ಸಿಕ್ಕಿದೆಯಾ?
ಇಲ್ಲ ಇಲ್ಲ, ಏನು ತಗೊಂಡಿಲ್ಲ, ಇಲ್ಲ ಇಲ್ಲ, ತೋಟಗಾರಿಕೆ ನಾವೇನು ತಗೊಂಡಿಲ್ಲ, ಅದರಿಂದ ಏನು ಉಪಯೋಗ ಇಲ್ಲ ನಮಗೆ, ನಾವು ಹೋಗಿಲ್ಲ.
ತಗೊಂಡಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ಮೂರು ಎಕರೆಗೆ ಏನು ಅವರು ಕೊಡ್ತಾರಪ್ಪ, ಅಷ್ಟೇ ಖರ್ಚು ಇರ್ತತೆ.
ಹ್ಞೂ ಹ್ಞೂ
ಅವರು ಏನಾಗ್ತಾರೆ, ಈ ಒಂದು ಏನಾನ ಒಂದು ತಗೊಳಕ್ಕೆ ಹೋದರೆ ಎಲ್ಲ ಈ ಕಂಟ್ರಾಕ್ಟರ್ ಇವ್ರ ಮೇಲೆ ಹಾಕ್ತಾರೆ.
ಹ್ಞೂ ಹ್ಞೂ
ಅವ್ರು ಏನಪ್ಪ ಅಂದ್ರೆ ಎಲ್ಲ ಅವರು ತಗೊಂತಾರೆ ಎಲ್ಲ. ರೈತ್ರಿಗೆ ಏನಾರು ಕೆಲಸ ಮಾಡಿ ಕೊಡ್ತೀವಿ ಅಂತ ಮಾಡೋದು ಕಷ್ಟ ಇದೆ.
ಹ್ಞೂ ಹ್ಞೂ
ಅದರಿಂದ ಎಲ್ಲಕ್ಕೂ ವಜೆ ಐತಿ.
ಹ್ಞೂ
ಮೊದಲೆಲ್ಲ ನಲವತ್ತು ಮೂವತ್ತು ರೂಪಾಯಿ ಅಡಿತ್ತು ಬೋರು, ಇವತ್ತು ನೂರು ರೂಪಾಯಿ ಹೋಗ್ಯದೆ.
ಹ್ಞೂ ಹ್ಞೂ
ಮತ್ತು ಕೂಲಿ ನಾವೆಲ್ಲ ಇಪ್ಪತ್ತು ರೂಪಾಯಿ ಕೂಲಿ ಮಾಡಿದ್ವಿ ಅವತ್ತು.
ಹಾಂ ಹೌದಾ? ಹಾಂ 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 ಹ್ಞೂ ಹ್ಞೂ
ದನ ಕರ ಕಾದ್ವಿ ಯಾವ ಊರಲ್ಲಿ ಒಂದು ವರ್ಷ ಎರಡು ವರ್ಷಗಟ್ಟಲೆ ದನ ಕರ ಕಾದು ಜೀವನ ಮಾಡಿದ್ವಿ
ಹ್ಞೂ ಎಷ್ಟು ಯಾವ ವರ್ಷದಿಂದ ನೀವು ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ?
ನಾವೇ.
ಹಾಂ
ಇದನ್ನ ಸುಮಾರು ಅಂದರೆ ಈಗ ಒಂದು ನಮ್ಮ ತಂದೆಯವ್ರ ಕಾಲದಿಂದ ಬಂದಿರುತ್ತೆ.
ನಿಮ್ಮ ತಂದೆಯರ ಕಾಲದಿಂದನೂ ನೀವು ಕೃಷಿ ಮಾಡ್ತಿದ್ದೀರಾ? ಕೃಷಿಯಿಂದನೇ ನೀವು ಬಂದಿರೋದು, ಮೂಲತಃ ಕೃಷಿನೇ.
ನಮ್ಮ ತಂದೆಯವ್ರ ಕಾಲ ಖುಷಿನೇ.
ಹ್ಞೂ ಹ್ಞೂ ಹಾಂ ಹಾಂ ಮುಂಚೆ ಯಾವ ರೀತಿ ಬೆಳೆನ ಬೆಳೀತಿದ್ರಿ, ಈಗ ಯಾವ ರೀತಿ ಬೆಳೆನ ಬೆಳೀತಿದ್ದೀರಾ?
ಇಲ್ಲ, ಖುಷಿನೇ ಮೂಲಧಾರದಿಂದಲೂ ನಮ್ಮ ತಂದೆಯವ್ರ ಕಾಲದಾಗಿಂದಲೂ. ಒಂದಂದರೆ ಮಳೆಗಾಲಕ್ಕೆ ಬೆಳೆಯೋರು ನಮ್ಮ ತಂದೆಯವರು,
ಹಾಂ
ರಾಗಿ, ನವಣೆ ಇಂಥವೆಲ್ಲ ಬೆಳೆಯೋರು ಜೀವನಕ್ಕೆ.
ಹ್ಞೂ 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 ಹ್ಞೂ
ಅವು ಎಕರೆಗೆ ಮೂರು ಚೀಲ ಎರಡು ಚೀಲ ಅಂತ ಇದ್ರಾಗ ಆಗವು. ಮೂರು ಎಕರೆ ಬೆಳೆದ್ರೆ ಹತ್ತು ಚೀಲ ಬೆಳೆಯೋದು ಕಷ್ಟ ಇತ್ತು ಮೂರು ಎಕರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಮೂ ಹತ್ತು ಚೀಲನೂ ಕಾಣೋದು ಕಷ್ಟ ಐತಿ ಇವತ್ತಿನ ಮಳೆಗಾಲಕ್ಕೂ.
ಹಾಂ ಹಾಂ
ಇವತ್ತಿನದು ವಾತಾವರಣ, ಮಳೆ, ಗೊಬ್ಬರ, ಬೀಜ ಎಲ್ಲ ತುಟ್ಟಿ.
ಹ್ಞೂ
ಅವತ್ತು ಕಮ್ಮಿ ರೇಟು, ಕಮ್ಮಿ ರೇಟ್ ಅಂದ್ರೆ ನೆಮ್ಮದಿದ್ವಿ ಅವತ್ತು.
ಹ್ಞೂ ನೆಮ್ಮದಿ ಜೀವನ ಇತ್ತು.
ಓ ನೆಮ್ಮದಿ ಜೀವನ ಇತ್ತು ಅವತ್ತು.
ಹ್ಞೂ
ಯಾಕಂದರೆ ಇಷ್ಟೊಂದು ಇದ್ದಿದ್ದಿಲ್ಲ ನಮಗೆ.
ಹ್ಞೂ
ಆಮೇಲೆ ಆಹಾರನೂ ಚೆನ್ನಾಗಿರೋದು ಅದು.
ಹ್ಞೂ ಹ್ಞೂ
ಇವತ್ತು ಏನು ಆಹಾರ ಊಟ ಮಾಡಿದ್ರು ಅದು ಏನು ನಮಗೆ
ಆಹಾರದ ಕ್ವಾಲಿಟಿ ಇಲ್ಲ.
ಕ್ವಾಲಿಟಿ ಇಲ್ಲ ನಮಗೆ. ಅದು ರೋಗನೇ ಆಹಾರ ಏನು ತಿಂದ್ರು ಎಲ್ಲ ಪಾಯಿ ಔಷಧಿ ಹೊಡೆದು ಪಾಯಿ ಅದಕ್ಕೇನು ಭೂಮಿಗೆ ಫಲವತ್ತಾದ ಇದಿಲ್ಲ, ಎಲ್ಲ ಒಂಥರ ಬೆಂಡೆಗೆ ಇದಾವೆ.
ಹ್ಞೂ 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 ಹ್ಞೂ
ಈ ಔಷಧಿ ಹೊಡೆದು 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 ಜನಗಳು ರೈತರು.
ಮುಂಚೆ ನೀವು ಏನು ಗೊ ಸರ್ಕಾರಿ ಗೊಬ್ಬರ ಈ ಏನು ಹಾಕ್ತಿರ್ಲಿಲ್ಲ.
ಏ ಮೂರು ಎಕ್ರೆ ಒಂದು ಪ್ಯಾಕೆಟ್ ಹಾಕೋದು ಕಷ್ಟ.
ಹಾಂ ಹಾಂ ಹಾಂ.
ಓವರ ಎಲ್ಲ ಸೇರಿ ಒಂದು ಹತ್ತು ದನಕ್ಕೆ ಕೊಟ್ಟಿಗೆ ಕೊಟ್ಟಿಗೆ ಗೊಬ್ಬರ, ದನ ಗೊಬ್ಬರನ ಹೊಡಿಯೋದು.
ಹಾಂ, ಅವಾಗೇನೋ ದನದ ಗೊಬ್ಬರ ಉಪಯೋಗಿಸ್ತಿದ್ರಾ? ಹ್ಞೂ.
ಅವತ್ತು ದನ ಕಮ್ಮಿ, ಒಂದು ಎರಡು ಒಂದು ಆಕಳ ಕಟ್ಕೊಳೋದು.
ಹ್ಞೂ. ಹ್ಞೂ.
ಅವತ್ತು ಸಾಕು. ಅದೇ ಒಂದು ಏಳೆಂಟು ಗಾಡಿ ಗೊಬ್ಬರ ಆದರೆ ಹೊಲ ತುಂಬ ಹೊಕ್ಕೊಂಡು ಒಂದು ಪ್ಯಾಕೆಟ್ ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕ್ಯಂದು ಜೀವನ ಮಾಡ್ತಿದ್ವಿ.
ಹೌದೌದು. ಹ್ಞೂ.
ಅದು ಗುಡ್ಲ ಹುಲ್ ಗುಡ್ಲು.
ಹ್ಞೂ ಹ್ಞೂ.
ಈಗ ಬಿಡು ಗ್ರಾಂಟ್ ಕೊಡ್ತಾರೆ, ಹೆಂಗೋ ಇಷ್ಟು ಸೋರ್ದಂಗೆ ಮಾಡ್ಕೊಂತೀವಿ ಅನ್ನು.
ಹ್ಞೂ. ಹ್ಞೂ.
ಅವತ್ತು ಎಲ್ಲೋ ಹುಲ್ ಕೊಯ್ಕೊಂಬರ್ಬೇಕು, ಗರಿಯನ ಒಚ್ಕೊಂಬೇಕು, ಅದ್ರಾಗ ಗರಿಯ ಸೋರ ಮನ್ಯಾಗ ನಾವು ಜೀವನ ಮಾಡ್ಬೇಕು.
ಹ್ಞೂ. ಹ್ಞೂ ಹ್ಞೂ
ಅಂತಂಥ ಕಷ್ಟ ಕಾಲ ಅವತ್ತಿನ ಕಾಲ.
ಹ್ಞೂ.
ಆದರೂ ಇಂಥ ಕಾಯಿಲೆ ಕಚೇರ ಈ ಆಸ್ಪತ್ರೆಗಳು ಅವೆಲ್ಲ ಒಪ್ಪುದಿಲ್ಲ.
ಹ್ಞೂ. ಹೊಟ್ಟೆ ತುಂಬ ಊಟ ಮಾಡ್ತಿದ್ರಿ, ಸಂಪಾಗಿ ಇರ್ತಿದ್ರಿ.
ಹ್ಞೂ, ಸಂಪಗಿರ್ತೀವಿ. ಅವತ್ತು ಹುಲ್ಲು ಗುಡ್ಲಾಗಿದ್ದರು ಸಂಪ ನೆಮ್ಮದಿ ಇತ್ತು.
ಹಾಂ.
ಇವತ್ತು ನೀನು ಆರ್ ಸಿ ಸಿ ಎಲ್ಲ ಬಿಲ್ಡಿಂಗ್ ಕಟ್ಟಿದ್ರು ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀನು ಬಿಡು, ಹಂಗಾಗೈತಪ್ಪ ಇವತ್ತು.
ಹ್ಞೂ.
ಭಾಳ ಕಷ್ಟ ರೈತರದ್ದು.
ಹ್ಞೂ.
ಏ ಏನು ಇಂಥ ದಿನ್ಸಿ ಮಳೆಗಾಲದ ಏನು ಬೆಳಿತೀಯ ಹೇಳು? ಎಲ್ಲ ಕೊಳ್ತೋದವು, ನೀರು ನಿಂತು ಏನು ಮಾಡಿ
ಹ್ಞೂ. ಹ್ಞೂ. ನೀವು ಯಾಕೆ ಈಗ ರಸಗೊಬ್ಬರನೆಲ್ಲ ಕಮ್ಮಿ ಮಾಡಿಬಿಟ್ಟು ನೀವು ಸರ್ಕಾರಿ ಗೊಬ್ಬರನ ಕಮ್ಮಿ ಮಾಡಿ ದನದ ಗೊಬ್ಬರನೇ ಯಾಕೆ ಜಾಸ್ತಿ ಮಾಡಬಾರ್ದು?
ಆಗ ಇಳುವರಿ ಬರಲ್ಲ ಅಂಬೋದು.
ಹಾಂ.
ಮತ್ತು ಇನ್ನೇನು ನಿರ್ಬಲ ಈಗ ಈ ಕಮ್ಮಿ ಆಕತ್ತಾ.
ಇಳುವರಿ ಕಮ್ಮಿ ಆಗುತ್ತೆ. ಹ್ಞೂ.
ಆಮೇಲೆ ಇಷ್ಟು ದಿನ ಹಾಕಿದೀವ ಆ ಗೊಬ್ಬರ ಹಾಕೋದು ಅದು ಒಂದು ಅದಕ್ಕೆ ಅದಕ್ಕೂ ಹೊಂದ್ಕೊಳೋ ತನಕ ಭಾಳ ಕಷ್ಟ ಈ ಭೂಮಿಗೆ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಅದು ಸ್ವಲ್ಪ ಸ್ವಲ್ಪ ಹಾಕಿ, ಹೌದು ನೀ ಹೇಳೋದು ಕರೆಕ್ಟ್ ಐತಿ.
ಹ್ಞೂ.
ಅಲ್ಪ ಸ್ವಲ್ಪ ಹಾಕ್ಯಂಬೇಕು ದನಿ ಗೊಬ್ಬರ, ನಮ್ಮ ಕೊಟ್ಟಿಗೆ ಗೊಬ್ಬರ ಜೊತೆಗೆ ಸರ್ಕಾರಿ ಗೊಬ್ಬರನ ಇವತ್ತು ಎರಡು ಪ್ಯಾಕೆಟ್ ಹಾಕೋದು ಒಂದು ಪ್ಯಾಕೆಟ್ ಹಾಕ್ಯಂದು ಅದನ್ನ ಹೊಂದ್ಕೊಳೋ ತನಕ ಅದನ್ನ ಇದು ಮಾಡ್ಕೊಂಬೇಕು, ನಾವು ಹೊಂದಾಣಿಕೆ ಮಾಡ್ಕೊಂಬೇಕು ಭೂಮಿಗೆ.
ಹ್ಞೂ. ಹ್ಞೂ. ಈಗ ಜೀವಾಮೃತದ ಬಗ್ಗೆ ಎಲ್ಲ ಕಡೆಗೂ ತುಂಬಾನೇ ಕೇಳ್ಪಡ್ತಾ ಇದ್ದೀವಿ, ಜೀವಾಮೃತ ತಯಾರು ಮಾಡಬೇಕು ಅಂತ. ನೀವೇನಾದರೂ ಜೀವಾಮೃತ ತಯಾರು ಮಾಡೋದ್ ಕಡೆ ಇಂಟ್ರೆಸ್ಟ್ ಏನಾದ್ರು ಇದೆಯಾ?
ಮಾಡ್ಬೇಕು, ಮಾಡ್ಬೋದು.
ಹಾಂ.
ಅದು ಅನುಭವ ಇಲ್ಲ.
ಹಾಂ.
ಅದನ್ನೇನು ಮಾಡೋಕು ಏನು ಅಂಬೋದು.
ಜೀವಾಮೃತ ಹಾಕೋದ್ರಿಂದ ಒಳ್ಳೆ ತಳಿ ಅಭಿವೃದ್ಧಿ ಆಗುತ್ತೆ, ಭಾಳ ಒಳ್ಳೆಯದು.
ಒಳ್ಳೆ ಒಳ್ಳೇದಲ್ಲ, ಭಾಳ ಒಳ್ಳೇದದು. ಹೌದೌದು.
ಜೀವಾಮೃತದ ಬಗ್ಗೆ ನೀವೇನೇನು ತಿಳ್ಕೊಂಡಿದ್ದೀರಾ ಏನು ಅಂತ ಸ್ವಲ್ಪ ಹೇಳ್ಬೋದಾ?
ಇದು ಮಲ್ಲಡಳ್ಳಿ ಇತ್ತಾಗ ಒಂದು ಇದೈತೆ ಆಫೀಸ್ ಇದೆ ಈ ದೊಡ್ಡ.
ಹಾಂ ಹಾಂ. ಬಬ್ಬೂರ್ ಫಾರಮ್.
ಹ್ಞೂ, ಅವರು ನಮ್ಮ ಹುಲಿಯಾಳ ಸೊಸೈಟಿಗೆ ಬಂದ್ರು ಅವರು.
ಹಾಂ. ಹಾಂ.
ಸಹಕಾರ ಇತ್ತು.
ಹ್ಞೂ.
ನೀವು ಒಂದಿಟ್ಟು ಬರ್ರಿ, ಇವನ್ನೆಲ್ಲ ಕಮ್ಮಿ ಮಾಡಿರಿ, ಸರ್ಕಾರಿ ಗೊಬ್ಬರನ ಔಷಧಿ ಹೊಡಿಬ್ಯಾಡ್ರಿ, ನಮ್ಮಲ್ಲೇ ಔಷಧಿ ಐತೆ, ನಮ್ಮಲ್ಲೇ ಗೊಬ್ಬರ ಐತೆ, ಬರ್ರಿ.
ಹ್ಞೂ. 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 ಹ್ಞೂ.
ಈಗ ಅದನ್ನ ಇದನ್ನ ನಾಲ್ಕು ಪ್ಯಾಕೆಟ್ ಹಾಕೋದ್ರಾಗ ಒಂದು ಪ್ಯಾಕೆಟ್ ಹಾಕ್ರಿ, ಒಂದು ಪಟ್ಟು ಅದನ್ನೊಂದು ಎರಡು ವರ್ಷ ನೋಡಿರಿ, ಆಮೇಲೆ ಒಂದು ವರ್ಷ ಕಮ್ಮಿ ಆಗ್ಬೋದು ಇಳುವರಿ, ಆಮೇಲೆ ಅದಕ್ಕೆ ಅದು ಹೊಂದ್ಕೊಂಡು ನಿಮಗೂ ಒಂದು ಒಳ್ಳೆ ಅನುಕೂಲ ಆಗತ್ತೆ, ಮಾಡಿರಿ ಅದನ್ನಂತ ಅವ್ರು ಪಾಪ ಅಂದರು.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. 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 ಹ್ಞೂ.
ರೈತರು ಹೋಗ್ಬೇಕಾ, ಹೋಗ್ಲಿಲ್ಲ.
ಹ್ಞೂ ಹ್ಞೂ. ಹ್ಞೂ.
ಯಾರೋ ಮಾಡಿದಾರೆ ಪಾಡ್ಲ ಫಲವತ್ತ ಬಳ್ಕೊಂತಾರೆ.
ಹ್ಞೂ.
ಇವತ್ತು ಒಂದೊಂದು ಅರ್ಧ ಎಕ್ರೆ ಒಂದು ಎಕ್ರೆ ಇದ್ದಾನು ಮೂರು ನಾಲ್ಕು ಲಕ್ಷ ಬೆಳಿತಾನೆ, ಒಂದು ಅರ್ಧ ಎಕ್ರೆ ಇದ್ದಾನು ನಾಲ್ಕೈದು ಲಕ್ಷ ಬೆಳಿತಾನೆ ಆ ಆ ಜೀವಾಮೃತದ ಫಲವತ್ತಿಂದ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹೌದೌದು. ಹ್ಞೂ.
ಆದ್ರೆ ನಮಗೆ ಅದು ಅನುಭವ ಇಲ್ಲ, ಮಾಹಿತಿ ಇಲ್ಲ.
ಹ್ಞೂ.
ಈಗ ಇಲ್ಲಿ ಪಕ್ಕದ ಹೊಲ್ದಾರ ಅಲ್ಲಿ ಮೂರು ಪ್ಯಾಕೆಟ್ ಗೊಬ್ಬರ ತಂದ ಆ ಹೊತ್ತಿಗೆ ತಗೊಳೋದು, ಅದನ್ನ ಉಗ್ಗೋದು, ಹಂಗೆ ಅವ್ರಂಗೆ ತರೋದು, ಅವ್ರಂಗೆ ಹಾಕೋದು.
ಹ್ಞೂ. ಹ್ಞೂ.
ಈಗ ಮಳೆ ಬಂತು, ನೀರು ನಿಲ್ತು, ಎಲ್ಲ ಉದುರೋತು ಕೈ ಸಿಗ್ದಂಗೆ.
ಹ್ಞೂ. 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 ಹ್ಞೂ.
ಈ ಥರನೇ ಆಯ್ತಾವು. ಏನು ಮಾಡ್ತೀವಿ.